ಈ ಒಂದು
ಒಟ್ಟ ಒಡ್ರಟ್ಟಿ ಕ್ಲಸ್ನಾಗ ಹುಣಸಾಳ್ ಪಿ ಜಿ ಮತ್ತು ಒಡ್ರಟ್ಟಿ ರೀ ಎಲ್ಲ ಸ್ಮಾರ್ಟ್ ಬೋರ್ಡ್, ಎಲ್ಲ ಸಾರ್ವಜನಿಕ ದೇಣಿಗೆ ಮೇಲೆ ಹಾಕಿ ನೀವು ಬರ್ತೀರಿ ಏನಂತ ಇವೆಲ್ಲ ದೇಣಿಗೆ ಕೊಟ್ಟಾರ.
ಸರ್ ದೇಣಿಗೆ
ಒಂದನೇತೆ, ಎರಡನೇತೆ, ಮೂರನೇತೆ ಮಕ್ಕಳು ಕೇಳಿದ್ದಾರೆ ಸರ್.
ಬರೇ ಯಾರ ಯಾರ ದೋಷನ್ಯಾಗ ಫೋನ್ಯಾಗ ಒಂದು ಲಕ್ಷ ರೂಪಾಯಿ ಲಕ್ಷ ರೂಪಾಯಿ
ಹೌದು ಹೌದು
ಸರ್ ರೀ, ಇವ್ರಿ ಬಿ ಒ ಸಾಹೇಬ್ರು ನಾವು ಭಾಳ ಶ್ರಮ ಪಟ್ಟಾರೆ.
ಏ ಹಾಗೇನಿಲ್ಲ ಸರ್, ಭಾಳ ವರ್ಕ್ ಮಾಡಿ
ಅವ್ರು ಏನಾರ ಅವ್ರು ಹೆಲ್ಪ್
ಅವರು ಭಾಳ ಅಧ್ಯಕ್ಷ, ಉಪಾಧ್ಯಕ್ಷರು.
ಇದೆಲ್ಲ ಬಂಡ ಹಾಸ್ಕೊಂಡವ್ರಿ. ಇವ್ರೆಲ್ಲ ನಮ್ದು ಪಿ ಡಿ ಸರ್ ಭಾಳ ಹೆಲ್ಪ್ ಮಾಡ್ಯಾರ.
ಒಟ್ಟು ಅವ್ರಿಗೆ ಹೋಗ್ಬಿಟ್ಟು ಮಾಡಿ ರೊಕ್ಕ ಡಿಸ್ಕೌಂಟ್ ನೋಡಿ ನಾವೇನು ಬೈಲ್ಲ.
ಮ್ಯಾಥ್ಸ್ ಲ್ಯಾಬ್ ಅಂತ್ರಿ. ಮತ್ತೆ ಇವರೆಲ್ಲ ನಮ್ಮ ಎಸ್ ಡಿ ಎಂ ಸರ್ ಎಲ್ಲರೂ ಫೋನ್ ಹಚ್ಚಿ ಹಚ್ಚಿ ಹತ್ತು ಸಾವಿರ ರೂಪಾಯಿ ಮಾಡಿ
ನಾಯಕ್ ಸಾವ್ರದ್ದು ಕೊಡುಗೆ ಐತಿ ನಮ್ಗೆ ಎಲ್ಲ ಮಾಡ್ಯಾರ.
ನಾಯಕ್ ಇವ್ರೇ ದೂರ ಅವ್ರ ಅವ್ರು ಶಂಕರಣ್ಣಗಳಂತೂ ಒಟ್ಟ ನಿದ್ದೆ ಮಾಡಿಲ್ರಿ ಎಸ್ ಡಿ ಎಂ ಸರ್.
ಯಾವುದೋ ಕಾನ್ವೆಂಟ್ ಸ್ಕೂಲ್ನಾಗ ಹಿಂಗೆ ಸನ್ನಿವೇಶ ಏನಾಗಿದೆ.
ದುಡ್ಡಿನ ಬೆಲೆ ಈ ಮೂರು ತಿಳಿದವರಿಗೆ ಗೊತ್ತು ಜೀವದ ಬೆಲೆ. ಈ ಜೀವಕ್ಕೆ ಸಿಗಬೇಕಾದರೆ ಒಂದು ನೆಲೆ, ದೇವರ ಅನುಗ್ರಹದ ಸೆಲೆ ಎನ್ನುವಂತೆ ಈ ಕಾರ್ಯಕ್ರಮವನ್ನ ಮೊದಲಿಗೆ ಪ್ರಾರ್ಥನೆಯ ಗೀತೆಯೊಂದಿಗೆ ಆರಂಭಿಸೋಣ. ಆ ಪ್ರಾರ್ಥನೆಯನ್ನ ನಮ್ಮ ಏಳನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳು.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಏ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಏ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ. ನಾಟ್ಯ ಅನ್ನೋದು ನಾದಾಂತರಂಗ ತಾನೆ, ನಾದ ಅನ್ನೋದು ಭಾವಾಂತರಂಗ ತಾನೆ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಕುಂಚಾರತಿ, ಪ್ರತಿಯೊಂದರಲ್ಲೂ ಅವನ ಅನತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೆಲ್ಲ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ. ಪಾಲಿಗೆ ಬಂದಂತ ಪಾತ್ರನೇ ಎಲ್ಲಾರು ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ. ಧನ್ಯವಾದಗಳು.
ಕುರಿತು ಮಾತನಾಡಿದಂತ ಸನ್ಮಾನ್ಯ ಶಾಸಕರನ್ನ ಶಾಸಕರಿಗೆ ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸೋಣ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಕ್ರಿಯಾಶೀಲರು ಈ ಒಂದು ಸತ್ಕಾರವನ್ನು ಸ್ವೀಕರಿಸಬೇಕು. ಅದೇ ರೀತಿ ನಮ್ಮ ವಲಯದ ನೆಚ್ಚಿನ ನಮ್ಮ ನಿಮ್ಮೆಲ್ಲರ ಕ್ರಿಯಾಶೀಲ ಬಿ ಒ ಸಾಹೇಬರಾದಂಥ ಅಜಿತ್ ಮನಿಕೇರಿ ಸರ್ ಅವರು ಸಹಿತ ಈ ನಮ್ಮ ಶಾಲೆಯ ಪರವಾಗಿ ಒಂದು ಸತ್ಕಾರವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಜೋರಾದ ಒಂದು ಚಪ್ಪಾಳೆಯ ಮುಖಾಂತರ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನ ಸತ್ಕರಿಸೋಣ ವಿದ್ಯಾರ್ಥಿಗಳೇ.